ಇದು ನನ್ನ ಗೇಮಿಂಗ್ ಚಾನಲ್ ಅಲ್ಲಿ ಕೇಳುವಂತ ಮೋಸ್ಟ್ ವಾಂಟೆಡ್ ವಿಡಿಯೋ. ಮತ್ತೆ ನನ್ನ ಫ್ರೆಂಡ್ಸ್ ಕೂಡ ತುಂಬಾ ಜನ ಕೇಳಿದ್ರೆ, ಹೆಂಗೋ ವಿಡಿಯೋ ಮಾಡ್ತೀಯಾ, ಪಿ ಸಿ ಇಲ್ಲ ಅಂತೀಯ, ಲ್ಯಾಪ್ಟಾಪ್ ಇಲ್ಲ ಅಂತೀಯ, ಅದಿಲ್ಲ ಇದಿಲ್ಲ ಅಂತೆಲ್ಲ ಪುಂಗ್ತೀಯಲ್ಲ, ನಿಜವಾಗ್ಲೂ ಹೇಳು ನಿನ್ನ ಹತ್ರ ಪಿ ಸಿ ಇದೆಯಾ ಇಲ್ವಾ ಅಂತ ತುಂಬಾ ಜನ ಕೇಳಿದ್ರೆ, ಅದಕ್ಕೆ ಇವತ್ತು ತೆರೆ ಎಳೆದು ಬರೋಣಂತೆ. ಸೊ ಲೈವ್ ಪ್ರೂಫ್ ತೋರಿಸ್ತೀನಿ ನಾನು ಯಾವ ತರ ವಿಡಿಯೋ ಮಾಡ್ತೀನಿ ಅಂತಂದು. ಇಷ್ಟು ದಿವಸ ಕಲರ್ ಕಲರ್ ಕಾಗೆ ಆರಿಸಿದ್ದಾಯ್ತು ಅಂದ್ರೆ ನಿನ್ನೆ ವಿಡಿಯೋ ನೋಡಿದಿರಾ ಅಂತ ಅನ್ಕಂತೀನಿ. ಸೊ ನನ್ನ ಹತ್ರ ಯಾವ ರೀತಿ ಪಿ ಸಿ ಇಲ್ಲ, ಲ್ಯಾಪ್ಟಾಪ್ ಇಲ್ಲ ಅಂತ ನಿಮ್ಗೆಲ್ಲ ಕಲರ್ ಕಲರ್ ಕಾಗೆನ ಆರಿಸ್ಬಿಟ್ಟಿದ್ದೀನಿ. ಅಂದ್ರೆ ನಿನ್ನ ಹತ್ರ ಪಿ ಸಿ ಇದ್ದಂಗೆ ಆಯ್ತಪ್ಪ, ಅಂದ್ರೆ ನಿನ್ನ ಹತ್ರ ಪಿ ಸಿ ಲ್ಯಾಪ್ಟಾಪ್ ಎಲ್ಲ ಇದೆಯಾ ಅಂತ ಕೇಳ್ತೀರಾ ನೀವು. ಹೌದು ಸ್ನೇಹಿತರೆ, ನಾನು ನಿಮ್ಗೆಲ್ಲ ಬಹಳ ದೊಡ್ಡ ಸುಳ್ಳು ಹೇಳ್ಬಿಟ್ಟಿದ್ದೀನಿ. ಸೊ ಯಾಕೆ ಅಂತಂದ್ರೆ ಜನ ಇಲ್ಲ ಅಂದ್ರೆ ಕೇಳಲ್ಲ ಗುರು, ಅದಿಲ್ಲ ಇದಿಲ್ಲ ಅಂತ ಹೇಳಿದ್ರೆ ಅಷ್ಟೇ ನಮ್ ಜನ ನೋಡೋದು, ಎಲ್ಲ ಐತೆ ಅಂತ ಹೇಳಿದ್ರೆ ಜನ ನೋಡ್ತಾರ. ಅದಕ್ಕಾಗಿನೇ ನಾನು ನಂತರ ಅದಿಲ್ಲ ಇದಿಲ್ಲ ಅಂತ ಹೇಳಿ ಸಿಂಪತಿ ಗಿಟ್ಸ್ಕೊಂತಿದ್ದೆ.
This is business.
ಗುರು ನಿಜ ಹೇಳ್ತೀನಿ ಕೇಳ್ರಿ, ನನಗೆ ಯೂಟ್ಯೂಬಿಂದ ಏನು ಐನೂರು ಸಾವಿರ ಹತ್ತು ಸಾವಿರ ಎಲ್ಲ ದುಡ್ಡು ಬಂದಿಲ್ಲ, ಅದಕ್ಕಿಂತ ಜಾಸ್ತಿನೇ ದುಡ್ಡು ಬಂದೈತೆ. ಸೊ ಆ ದುಡ್ಡಿಂದ ನಾನು ಪಿ ಸಿನೂ ತಗೊಂಡಿದ್ದೀನಿ, ಲಾಜಿಟೆಕ್ದು steering wheel, clutch, brake, driving setup ಏನಿದೆಯೋ ಎಲ್ಲ ಐತೆ ಗುರು ನನ್ನ ಹತ್ರ. ನೀವು ಕೇಳ್ತಿದ್ರಲ್ಲ ಗುರು ನೀನ್ ಫೋನಲ್ಲೇ ಆಡ್ತೀಯ ಅಂತೀರಾ, ಅಷ್ಟೊಂದು ಚೆನ್ನಾಗಿ ಹೆಂಗೆ ಗುರು ಬರುತ್ತೆ, ಅಷ್ಟು ಕರೆಕ್ಟಾಗಿ ಓಡಿಸ್ತೀಯ ಗೇಮಲ್ಲಿ ಅಂತಂದು ನೀವೆಲ್ಲ ಕೇಳ್ತಿದ್ರಿ. ಸೊ ಅದಕ್ಕೆ ಉತ್ತರ ನನ್ನ ಹತ್ರ ಡ್ರೈವಿಂಗ್ ಸೆಟಪ್ ಕೂಡ ಇದೆ. ಮತ್ತಿನ್ನು ಸ್ವಲ್ಪ ಜನ ಕೇಳ್ತಿದ್ದೀರಾ, ಗುರು ಆ ಲೆವೆಲ್ಗೆ ಎಡಿಟಿಂಗ್ ಮಾಡ್ತೀಯಲ್ಲ ಗುರು, ಪ್ರೋ ಲೆವೆಲ್ ಎಡಿಟಿಂಗು ಅದು ಫೋನಲ್ಲಿ ಬರುತ್ತಾ? ಫೋನಲ್ಲಿ ಬರೋ ಚಾನ್ಸೇ ಇಲ್ಲ, ನೀನು ಪಕ್ಕಾ ಪುಂಕ್ತರಿ ಅಂತ ಸ್ವಲ್ಪ ಜನ ಕಂಡುಹಿಡಿದು ಬಿಟ್ಟಿದ್ರಿ. ಸೊ ಅಂಥವ್ರಿಗಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಪಕ್ಕಾ ಲೈವ್ ಪ್ರೂಫ್ ತೋರಿಸ್ತೀನಿ. ಸೊ ನನ್ನ ಪಿ ಸಿ ಯಾವುದು, ಎಷ್ಟು ಲಕ್ಷ ಆಯಿತು, ನನ್ನ ಡ್ರೈವಿಂಗ್ ಸೆಟಪ್ ಯಾವ ಥರ ಇದೆ, ಯಾವ ಥರ ಸೆಟ್ ಮಾಡ್ಕೊಂಡಿದ್ದೀನಿ ಎಲ್ಲ ಕೂಡ ತೋರಿಸ್ತೀನಿ ಗುರು. ಸೊ ಈ ವಿಡಿಯೋನ ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಯಾವ ಥರ ಇದೆ ನನ್ನ Set Up Room ಅಂತ ತೋರಿಸ್ತೀನಿ. ಗೆಳೆಯರೇ, ಇಲ್ಲಿದೆ ನೋಡಿ ನನ್ನ ಗೇಮಿಂಗ್ ರೂಮ್. ಫುಲ್ ನನ್ನ gaming setup, driving setup ಎಲ್ಲ ಕೂಡ, ಎಲ್ಲ ನನ್ನ ಪಿ ಸಿ, ಲ್ಯಾಪ್ಟಾಪು, ಎಲ್ಲ ಗ್ಯಾಜೆಟ್ಸು ಇದೇ ರೂಮ್ ಒಳಗೆ ಇರೋದು. ನಾನು ತೋರಿಸ್ತೀನಿ ನಿಮ್ಗೆ ಏನೇನೆಲ್ಲ ತಗೊಂಡಿದ್ದೀನಿ ಎಲ್ಲ ಕೂಡ ಮುಂದಿನ ವಿಡಿಯೋಗಳನ್ನು ತೋರಿಸ್ತೀನಿ. ಸೊ ಇದು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹಂಗೆ ಒಂದು ಇಂಟ್ರೊಡಕ್ಷನ್ ಅಂತ ಅಂದ್ಕೊಳ್ರಿ ನನ್ನ ಎಲ್ಲ ಗ್ಯಾಜೆಟ್ಸ್ ಮೇಲೆ. ಸೊ ಇವಾಗ ಎಂಟ್ರಿ ಕೊಡೋಣ ನಮ್ಮ ಸೆಟಪ್ ರೂಮ್ಗೆ. ಓಕೆ ಗೆಳೆಯರೇ, ಇವಾಗ ನಾನು ಫೈನಲಿ ನನ್ನ ಗೇಮಿಂಗ್ ಸೆಟಪ್ ರೂಮ್ನಲ್ಲಿ ಇದ್ದೀನಿ. ಸೊ ನಿಮಗೆ ಲೈಟ್ ಹಾಕ್ತೀನಿ, ವೇಟ್ ಮಾಡಿ. ಸೊ ಇವಾಗ ಲೈಟ್ ಆನ್ ಮಾಡಿದ ತಕ್ಷಣ ಮಿಣ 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 ಅನ್ನೋ R G B lights C P ಯುನಲ್ಲಿ ನನ್ನ ಗೇಮಿಂಗ್ ಸಿ ಪಿ ಯು ಐತಲ್ಲ ಗುರು, ನನ್ನ ಪಿ ಸಿದು ಫುಲ್ಲು ಮಿಣ ಮಿಣ ಲೈಟ್ಸು. ಆಮೇಲೆ ನನ್ನ ಡ್ರೈವಿಂಗ್ ಸೆಟಪ್ಪು, ಸ್ಟೇರಿಂಗ್ ವೀಲ್ ತಗೊಳ್ಬೇಕು ಅನ್ನೋದು ತುಂಬ ಗೇಮರ್ಸ್ಗಳ ಕನಸಾಗಿರುತ್ತೆ. ಸೊ ಅದನ್ನು ನಾನು ನನಸು ಮಾಡ್ಕೊಂಡಿದ್ದೀನಿ. ಸೊ ಗೆಳೆಯರೇ, ಇದೆಲ್ಲ ತಗೊಂಡಿರೋದು ಕೂಡ ನಾನು ಯೂಟ್ಯೂಬ್ ದುಡ್ಡಿಂದಾನೇ, ಬೇರೆ ಯಾವ ದುಡ್ಡು ಇಲ್ಲ ಗುರು, ಪಕ್ಕ ಯೂಟ್ಯೂಬಿಂದ ದುಡ್ದಿರೋ ದುಡ್ಡಲ್ಲೇ ತಗೊಂಡಿರೋದು. ಸೊ ತೋರಿಸ್ತೀನಿ ಏನೇನು ತಗೊಂಡಿದ್ದೀನಿ ಅಂತಂದು. ಫೈನಲಿ ಇವಾಗ ಲೈಟ್ನ ಹಾಕೋಣ.
ಎಲ್ಲಿ ಗುರು ಪಿ ಸಿ? ಅದೇನೋ ತೋರಿಸ್ತೀನಿ ಅಂದಲ್ಲ ಗುರು, ಡ್ರೈವಿಂಗ್ ಸೆಟಪ್ಪು ಎಲ್ಲೈತೆ ಗುರು ನಿನ್ನ ಡ್ರೈವಿಂಗ್ ಸೆಟಪ್ಪು ಅಂತ ನೀವು ನನಗೆ ಕೇಳಬಹುದು.
ತೋರ್ಸೋ.
ಸೊ ಗೆಳೆಯರೇ, ನಿಮಗೆ ನಾನೇನು ಕಲರ್ ಕಲರ್ ಕಾಗೆ ಆರಿಸಿಲ್ಲ ಗುರು. ತುಂಬ ಜನ ಹೇಳ್ತಿದ್ದೀರಾ ಗುರು ನೀನು ನಮಗೆಲ್ಲ ಸುಳ್ಳು ಹೇಳ್ತಿದ್ಯಾ, ನೀನು ಸುಳ್ಳು ಹೇಳಿ ವಿಡಿಯೋ ಮಾಡ್ತಿದ್ಯಾ, ನಿನ್ನ ಹತ್ರ ಪಿ ಸಿ ಇದೆ, ಲ್ಯಾಪ್ಟಾಪು ಇದೆ, ಎಲ್ಲ ಇದೆ, ಆದರೂ ನೀನು ನಮಗೆ ತೋರಿಸಲ್ಲ ಅಂತ ನೀವು ಅಂದ್ಕೊಂತಿದ್ರೆ ಅದು ನಿಮ್ಮ ತಪ್ಪು. ಸೊ ಸ್ನೇಹಿತರೆ, ನಾನು ನಿಮ್ಗೆ ಹೇಳೋದಿಷ್ಟೇ, ನನ್ನ ಹತ್ರ ಏನೂ ಇಲ್ಲ ಗುರು, ಪಿ ಸಿನೂ ಇಲ್ಲ, ಲ್ಯಾಪ್ಟಾಪು ಇಲ್ಲ, ಡ್ರೈವಿಂಗ್ ಸೆಟಪ್ಪು ಅವೆಲ್ಲ ಭಾರಿ ದೊಡ್ಡ ಕನಸು. ತುಂಬ ಜನ ಕೇಳ್ತಿದ್ರ, ಏ ನೀನು ಹೆಂಗ್ ವಿಡಿಯೋ ಮಾಡ್ತೀಯ ಗುರು, ಆ ಲೆವೆಲ್ಗೆ ಎಡಿಟಿಂಗು, ಆಮೇಲೆ ಹಿಂದೆ ಬ್ಯಾಕ್ಗ್ರೌಂಡ್ ಬೇರೆ ಇರಲ್ಲ ನೀನು ವಿಡಿಯೋದಾಗೆ, ಅಷ್ಟು ನೀಟಾಗಿ ಕೂರಿಸಿರ್ತೀಯ, ಮತ್ತೆ ಎಡಿಟಿಂಗು ಅದು ಫೋನಾಗ ಮಾಡೋಕೆ ಬರಲ್ಲ, ಆ ಲೆವೆಲ್ಗೆಲ್ಲ ಎಡಿಟ್ ಮಾಡ್ತೀಯ ಅಂತೆಲ್ಲ ನೀವೆಲ್ಲ ಕೇಳ್ಬೋದು. ಸೊ ಎಲ್ಲ ಮಾಡೋದು ನಾನು ಇವಾಗೇನು ಶೂಟ್ ಮಾಡ್ತಿದ್ದೀನಲ್ಲ ಇದೇ ಫೋನಿಂದ. ಮಾಡೋ ಮನ್ಸಿರ್ಬೇಕು ಗುರು, ಮಾಡೋ ಮನ್ಸಿದ್ರೆ ಏನಾದರೂ ಮಾಡ್ಬೋದು. ಏನ್ ನೋಡ್ಕೊಳ್ರಪ್ಪ, ನಾನು ವಿಡಿಯೋ ಮಾಡುವಂಥ ಒಂದು ಜಾಗ ಇದೇ ನನ್ನ ಒಂದು ಸೆಟಪ್ ರೂಮು. ಸೊ ನನ್ನ ವಿಡಿಯೋ ಮಾಡೋದು ಇದೇ ಜಾಗದಲ್ಲೇ ಗುರು. ಸೊ ಹೆಂಗ್ Set Up ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ತುಂಬಾ ಜನ ನನ್ನೇ ಇನ್ಸ್ಪಿರೇಷನ್ ಆಗಿ ತಗೊಂಡು ಗೇಮಿಂಗ್ ಚಾನೆಲ್ನ ಶುರು ಮಾಡ್ಬೇಕಂತಿರ್ತೀರಾ. ಸೊ ಭಾರಿ ಲೋ ಬಜೆಟ್ನಾಗೆ ಫೇಸ್ ವಿಡಿಯೋ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ನಿಮಗೂ ಕೂಡ. ಅಲ್ಲ, ಮತ್ತೆ ಬೇರೆ ರೂಮಲ್ಲಿ ಏನಾದ್ರು ಇಟ್ಬಿಟ್ಟು ಈ ರೂಮ್ನ ಖಾಲಿ ರೂಮ್ ತೋರಿಸ್ತಿದ್ಯೇನಪ್ಪ ಅಂತ ನೀವು ಕೇಳ್ಬೋದು. ಏ ಇಲ್ಲಪ್ಪ, ಹಂಗೆ ನಿಮ್ಗೆಲ್ಲ ಮಕ್ಕರ್ ಮಾಡ್ತಿಲ್ಲ. ಸೊ ನನ್ನ ಗೇಮಿಂಗ್ ಸೆಟಫ್ ರೂಮ್ ಇದೆ. ಸೊ ಸೆಟಪ್ ರೂಮ್ ಅಂದ್ರೆ ಏನು, ನೀವೆಲ್ಲ ಮಾಮೂಲಿಯಾಗಿ ಗೇಮಿಂಗ್ ಸೆಟಪ್ ರೂಮ್ ಎಲ್ಲ ನೋಡೇ ಇರ್ತೀರಾ. P C, R G B lights ಹಂಗೆ ಮಿಣ ಮಿಣ ಮಿಂಚುತ್ತಿರ್ತವೆ, ಗ್ರೀನ್ ಸ್ಕ್ರೀನ್ ಇರುತ್ತೆ, ಆಮೇಲೆ ಇನ್ನೂ ಹಲವಾರು ವಿಷಯಗಳಿರ್ತವೆ. ನೋಡಿದ್ರೇನೆ ಅದು ಗೇಮಿಂಗ್ ಸೆಟಪ್ ರೂಮ್ ಅಂತ ಅನ್ಸುತ್ತೆ. ಆದ್ರೆ ನನ್ನ ಸೆಟಪ್ ರೂಮ್ ನೋಡ್ರಿ, ಏನೂ ಇಲ್ಲ, ಕ್ಯಾಬಿನಹಿ ಒಂದು ಚಾಪೆ. ಇಲ್ಲಿ ಇವಾಗ ಲೈಟು ಇದು ಬೇರೆ ಆಫ್ ಆಯ್ತಾ, ಓಕೆ ಒಂದು ನಿಮಿಷ ತಡ್ರಿ. ಸೊ ತೋರಿಸ್ತೀನಿ ನಾನು ಯಾವ್ಯಾವ ಥರ ವಿಡಿಯೋ ಮಾಡ್ತೀನಿ ಅಂತಂದು. ಸೊ ಏನೂ ಇಲ್ಲ ಗುರು, ಹಿಂದೊಂದು ಇಲ್ಲಿ ಯಾವುದೋ ಬೆಡ್ಶೀಟ್ ನೇಟಾಗಿ ನೇತು ಹಾಕೊಂಡಿದ್ದೀರಿ, ಇಲ್ಲಿ ಶರ್ಟ್ಗಳಿದಾವೆ. ಸೊ ಇದು ಬಿಟ್ಟರೆ ಏನಂದ್ರೆ ಏನೂ ಇಲ್ಲ ಗುರು, ಖಾಲಿ ಸೆಟಪ್ ರೂಮು. ಆದರೆ ಒಂದಲ್ಲ ಒಂದು ದಿವಸ ಈ ಸೆಟಪ್ ರೂಮ್ನ ತುಂಬಿಸ್ತೀನಿ ಅನ್ನೋ ನಂಬಿಕೆ ನನ್ನ ಹತ್ರ ಐತೆ. ನಾನು ಇವಾಗ ಏನೋ ಹೇಳಿದ್ನಲ್ಲ, ಪಿ ಸಿ, ಡ್ರೈವಿಂಗ್ ಸೆಟಪ್ಪು ಎಲ್ಲ ತಗೋಬೇಕನ್ನೋ ಆಸೆ ಇದೆ ಗುರು. ಆಸೆಗೆ ಫೈನ್ ಇಲ್ಲ, ಕನಸಿಗೆ ಟ್ಯಾಕ್ಸ್ ಇಲ್ಲ ಅಂದಂಗೆ ಏನು ಮಾಡೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ನೋಡೋಣ ನನ್ನ ಆಸೆ ಕನಸುಗಳು ಈಡೇರ್ತಾವ ಅಂತಂದು. ಓಕೆ, ಒಂದು ಕಡೆಯಿಂದ ನಿಮಗೆ ನನ್ನ ಗೇಮಿಂಗ್ ಸೆಟಪ್ನ ನಾನು ಯಾವ ಥರ ವೀಡಿಯೋ ಮಾಡ್ತೀನಿ, ಯಾವ ಥರ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ತೀನಿ ಎಲ್ಲ ಕೂಡ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಯಾಕೆಂದರೆ ತುಂಬ ಜನ ನಮ್ಮ ಗೇಮರ್ಸ್ಗಳು ನನ್ನ ಇನ್ಸ್ಪಿರೇಷನ್ ತಗೊಂಡು, ಬ್ರೋ ನಾವು ಗೇಮಿಂಗ್ ಚಾನಲ್ ಮಾಡ್ಬೇಕಂತಿದ್ದೀವಿ, ಹೆಂಗೆ ವಿತ್ ಫೇಸ್ ವೀಡಿಯೋ ಮಾಡೋದು ಸೊ ಲೋ ಬಜೆಟಲ್ಲಿ ಅಂತ ಕೇಳ್ತಾವ್ರೆ. ಸೊ ನನ್ನ ಒಂದು ಟ್ರಿಕ್ಸ್ನ ನೀವು ಯೂಸ್ ಮಾಡಿರಿ, ನಿಮಗೆ ಉಪಯೋಗ ಆಗ್ಬೋದು. ಸೊ ಮೊದಲನೇದಾಗಿ ಇದು ನನ್ನ ಚೇರು. ಸೊ ಗೇಮಿಂಗ್ ಚೇರ್ಗಳನ್ನೆಲ್ಲ ಹದಿನೈದು ಇಪ್ಪತ್ತು ಸಾವಿರ ಕೊಟ್ಟು ತಗೊಳ್ಳೋಷ್ಟು ಕಾಸಿಲ್ಲ. ಸೊ ಕಾಸಿಲ್ಲ ಅನ್ನೋಕ್ಕೇನು ಇತ್ತು, ಇಲ್ಲ ಅಂತ ಹೇಳಲ್ಲ, ಆದರೆ ಅದೆಲ್ಲ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ ಎಲ್ಲಿಗೆ ಹೋಯ್ತು ನಾನು ದುಡ್ಡು ಅಂತಂದು. ಸೊ ಹಂಗಾಗಿ ಗೆಳೆಯರೇ, ಇದು ನನ್ನ ಗೇಮಿಂಗ್ ಚೇರ್. ಸೊ ಇದರಲ್ಲೇ ನಾನು ಕುತ್ಕೊಂಡು ಲೈವ್ ಮಾಡೋದು, ಲೈವ್ ಸ್ಟ್ರೀಮು. ಸೊ ನೀವೆಲ್ಲ ಅನ್ಕಂತೀರ ಹಂಗೆ ನನ್ನ ಹತ್ರ ಗೇಮಿಂಗ್ ಚೇರು ಇಲ್ಲ, ಎಂಥದ್ದು ಇಲ್ಲ. ಸೊ ಇಲ್ಲಿಂದ ನನ್ನ ಲೈಟಿಂಗ್ ಸೆಟಪ್ ಶುರು. ಸೊ ಲೈಟಿಂಗಲ್ಲಿ ಏನೇನು ಹಾಕಿದ್ದೀನಪ್ಪ ಅಂದರೆ, ಇಲ್ಲಿಂದ ಲೈಟ್ ಹೋಗುತ್ತೆ ನೋಡ್ರಿ, ವೈರು ಇಲ್ಲಿಂದ ಹೋಗಿದ್ದು ಅಲ್ಲೋಗಿ ಅಲ್ಲೋಗಿ ಅಲ್ಲಿಂದ ಸೀದಾ ಅಲ್ಲಿಗೆ ಸೆಟಪ್ ಆಗಿತ್ತು ಲೈಟು. ಸೊ ಇದೇ ನನ್ನ ಒಂದು ಲೈಟಿಂಗ್ ಸೆಟಪ್ಪು. ಸೊ ಲೈಟಿಂಗ್ ಸೆಟಪ್ಪಿಗೆ ನಾನು ಏನು ಜಾಸ್ತಿ ಖರ್ಚು ಮಾಡಿಲ್ಲ ಗುರು, ಒಂದು ಟೀ ಬಲ್ಬ್ ಹಾಕಿದ್ದೀನಿ ಅಷ್ಟೇ. ಸೊ ಜಾಸ್ತಿ ಏನೂ ಇಲ್ಲ ಗುರು ನನ್ನ Set Up ರೂಮಲ್ಲಿ. ಓಕೆ, ಇವಾಗ ನಾನು ಮೇಲೆ ನಿಂತಿದ್ದೀನಿ. ಸೊ ಗೆಳೆಯರೇ, ಇಲ್ಲ ಐತೆ ನೋಡ್ರಿ ನನ್ನ ಅಸಲಿ ಸೆಟಪ್ಪು. ಸೊ ನಿಮಗೂ ಕೂಡ ತೋರಿಸ್ತೀನಿ ನಾನು ಯಾವ ಥರ ಜುಗಾಡ್ ಮಾಡಿ ವಿಡಿಯೋ ಮಾಡ್ತೀನಿ ಅಂತಂದು. ಸೊ ತುಂಬ ಜನ ಕೇಳಿದಿರ Set Up ರೂಮು Set Up ರೂಮು ಅಂತಂದು. ಸೊ ನನ್ನ ಸೆಟಪ್ ರೂಮ್ನ ನೋಡ್ಬಿಟ್ರೆ ತುಂಬ ಜನ ಏ ಏನು ಗುರು ಇದು, ಇದು ಯಾವ್ದಾರ GAMING Set Up Room ಅಂತ. ನಾ GAMING Set Up Room ಅಂದ್ರೆ ಹೆಂಗಿರ್ಬೇಕು, ಮಿಣ ಮಿಣ ಹೊಳಿತಿರ್ಬೇಕು, ನಿಂದು ಯಾವ ಥರ GAMING Set Up Room ಗುರು ಅಂತ ಅಂತ ಅನ್ಬೋದು. ಏನು ಮಾಡೋಕ್ಕಾಗಲ್ಲ, ಇದು ನನ್ನ GAMING Set Up room. So ಇಲ್ಲಿ ನಾನು ಮೇಯ್ನಾಗಿ ನಿಮಗೆ ತೋರಿಸ್ಬೇಕಾಗಿರೋದು ನನ್ನ ಸ್ಕ್ರೀನು. ಸೊ ತುಂಬ ಜನ ನೋಡಿರ್ತೀರ ನನ್ನ ವಿಡಿಯೋಗಳಲ್ಲಿ ಸ್ಕ್ರೀನ್ನ. ಸೊ ಇದು ಸ್ಕ್ರೀನ್ ಅಲ್ಲ ಗುರು, ಆ್ಯಕ್ಚುಲಿ ಇದು ಸ್ಕ್ರೀನ್ ಅಲ್ಲ, ಇದು ಪಾಣಿಪಟ್ ಕಂಬಳಿ. ಸೊ ಈ ಒಂದು ಬೆಡ್ಶೀಟು ಬೆಡ್ಶೀಟ್ ಗುರು. ಸೊ ಈ ಬೆಡ್ಶೀಟ್ನ ನಾನು ನೀಟಾಗಿ ಹಾಕಿದ್ದೀನಿ ಈ ಥರ. ಸೊ ಇದು ಬ್ಯಾಕ್ಗ್ರೌಂಡು ರಿಮೂವ್ ಆಗುತ್ತಲ್ಲ ನನ್ನ ಗೇಮಿಂಗ್ ವಿಡಿಯೋದಲ್ಲಿ, ಬ್ಯಾಕ್ಗ್ರೌಂಡು ಇದೆಲ್ಲ ನೀಲಿ ಕಲರ್ ಎಲ್ಲ ರಿಮೂವ್ ಆಗಿರುತ್ತೆ. ಸೊ ಹಂಗಾಗಿ ಇದು ಬ್ಯಾಕ್ಗ್ರೌಂಡ್ ಬರೋದಿಲ್ಲ. ಹಂಗಾಗಿ ನಾನು ಈ ಒಂದು ಬೆಡ್ಶೀಟ್ನ ಇಲ್ಲಿ ಹಾಕಿರುವಂಥದ್ದು. ನೀವು ಬೇಕಾದ್ರೆ ಮಾಡ್ಕೋಬೋದು ಈ ಥರ ಏನಾದ್ರು ಒಂದು ಹಿಂದಕ್ಕೆ ತಗಲಾಕಳ್ರಿ. ಸೊ ಇಲ್ಲ ಅಂದರೆ ನಿಮಗೆ ಕಮ್ಮಿ ರೇಟಲ್ಲೇ ಸ್ಕ್ರೀನ್ಗಳು ಸಿಕ್ಬಿಡ್ತವೆ, ಹಾಕೋಬೋದು. ಇಲ್ಲಿದೆ ನೋಡಿ ನನ್ನ ಒಂದು ಕ್ಯಾಮ್ರಾ ಸೆಟಪ್ಪು ಮತ್ತು ಲೈಟಿಂಗ್ ಸೆಟಪ್ಪು. ಸೊ ಇದು ಯಾವ ಥರ ಮಾಡಿದ್ದೀನಪ್ಪ ಅಂತಂದರೆ, ಇಲ್ಲಿ ಕರೆಕ್ಟಾಗಿ ನೋಡ್ಕೊಳ್ರಪ್ಪ. ಸೊ ಅಲ್ಲಿಂದ ಒಂದು ಕೋಲ್ನ ಈ ಥರ ಕಟ್ಬಿಟ್ಟು ಕೆಳಗಡೆಗೆ ಸೀದಾ ಕೆಳಗೆ ಹೋಗ್ಬಿಟ್ಟೈತೆ ಅದು. ಅದೇನು ಇಷ್ಟಕ್ಕೆ ಕಟ್ಟಾಗಿದ್ರು ನಡೀತಿತ್ತು, ಒಟ್ನಲ್ಲಿ ಅದು ಉದ್ದ ಐತಲ್ಲ ಹಂಗೆ ಬಿಟ್ಟಿನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಕರೆಕ್ಟಾಗಿ ಇಲ್ಲಿಂದ ಸೀದಾ ಇಲ್ಲಿವರೆಗೂ ಕಟ್ಟಿ, ಮತ್ತಿದು ನನ್ನ ಸೆಲ್ಫಿ ಸ್ಟಿಕ್ಕು, ಇದು ಎಮ್ ಐನ ಸೆಲ್ಫಿ ಸ್ಟಿಕ್ಕು. ಇದು ನಾನು ಫೋನ್ ತಗೋಬೇಕಾದ್ರೆ ತಗೊಂಡಿದ್ದು. ಸೊ ಈ ಒಂದು ಸೆಲ್ಫಿ ಸ್ಟಿಕ್ನ ಈ ಥರ ಕಟ್ಟಿ, ಇದು ಇಲ್ಲಿ ಇಳೆ ಬೀಳುತ್ತಂತಂದು ಇಲ್ಲಿಂದ ಮತ್ತೆ ಮೇಲಕ್ಕೆ ಕಟ್ಟಿ, ನೋಡ್ತಾ ಇರ್ಬೋದು ಅಲ್ಲಿ ಮೇಲಕ್ಕೆ ಕಟ್ಟಿ ಅಲ್ಲಿಂದ ಮತ್ತೆ ಇಲ್ಲಿಗೆ ಕಟ್ಟಿದ್ದೀನಿ. ಇದು ಟ್ರಯಾಂಗಲ್ ಶೇಪಲ್ಲಿ ಇದೆ ಗುರು. ಸೊ ನೋಡ್ತಾ ಇರ್ಬೋದು ಇಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಕಟ್ಟಿರುವಂಥದ್ದು. ಸೊ ಇಲ್ಲಿ ಇದು ಜಗ್ಗುತ್ತೆ ಅಂತಂದು ಇಲ್ಲಿಗೆ ಒಂದು ಟೀ ಬಲ್ಬ್ನ ಹಾಕಿರುವಂಥದ್ದು. ಇದು ನನ್ನ ಟೀ ಬಲ್ಪು. ಈ ಪೇಪರ್ ಯಾಕೆ ಹಾಕಿ ಗುರು ಅಂತ ಕೇಳ್ತೀರಾ, ಆ ಬೆಳಕೆಲ್ಲ ಆ ಕಡೆಗೆ ಹೋಗ್ಲಿ ಅಂತಂದು ಈ ಒಂದು ಪೇಪರ್ನ ಹಾಕಿರುವಂಥದ್ದು. ಇಲ್ಲೇ ನೋಡ್ತಿದ್ದೀರಾ ಗುರು, ಈ ಟೀ ಬಲ್ಪಿಗೆ ಇಲ್ಲಿ ಟ್ಯಾಪ್ ಹಾಕಿ ಇಲ್ಲಿಂದ ಈ ವೈರ್ ಹೋಗ್ಬಿಟ್ಟು ಸೀದಾ ಆ ಹೋಲ್ಡರ್ಗೆ ಕನೆಕ್ಟ್ ಆಗುತ್ತೆ. ಸೊ ಇಷ್ಟೇ ಗುರು ನನ್ನ ಒಂದು ಲೈಟಿಂಗ್ ಸೆಟಪ್ ಮತ್ತೆ ಕ್ಯಾಮ್ರಾ ಸೆಟಪ್ ಇರೋದು. ಸೊ ಅಲ್ಲಿರೋ ಲೈಟು ಕರೆಕ್ಟಾಗಿ ನಿಂತ್ಕಂಡೆ ಅಂತಂದ್ರೆ ಕರೆಕ್ಟಾಗಿ ನನ್ನ ಫೇಸಿನ ಮೇಲೆ ಬೀಳುತ್ತೆ. ನೋಡಿದ್ರಲ್ಲ ನನ್ನ ಲೈಟಿಂಗ್ ಸೆಟಪ್ ಮತ್ತೆ ಕ್ಯಾಮ್ರಾ ಸೆಟಪ್ ಯಾವ ತರ ಇದೆ ಅಂತಂದು. ಸೊ ಎಲ್ಲ ಸೆಟಪ್ ಮಾಡ್ಕೊಂಡ್ರೆ ಈ ತರ ಕಾಣಿಸುತ್ತೆ ಕರೆಕ್ಟ್ ಆಗಿ. ಸೊ ಬ್ಯಾಕ್ ಗ್ರೌಂಡ್ ಎಲ್ಲ ರಿಮೂವ್ ಮಾಡ್ತೀನಲ್ಲ, ಅದೇನು ನನಗೆ ಮ್ಯಾಟ್ರ್ ಆಗಲ್ಲ. ಈ ತರ ಕಾಣಿಸುತ್ತೆ ಗುರು. ಸೊ ಈ ತರ ಕಾಣಿಸುತ್ತೆ ನನ್ನ ಒಂದು ಗೇಮಿಂಗ್ ಸೆಟಪ್. ಸೊ ಒಂದು ಟೀ ಬಲ್ಪ್ ಒಂದು ಸೆಲ್ಫಿ ಸ್ಟಿಕ್ಕು, ಇನ್ನೊಂದು ಲೈಟು ಅಷ್ಟೇ ಇರೋದು ನನ್ನ ಗೇಮಿಂಗ್ ಸೆಟಪ್ಪಲ್ಲಿ. ಏನಂದ್ರೆ ಏನೂ ಇಲ್ಲ ಗುರು, ಪಿ ಸಿನೂ ಇಲ್ಲ, ಲ್ಯಾಪ್ಟಾಪು ಇಲ್ಲ, ಏನೂ ಇಲ್ಲ. ನಿಜ ಹೇಳ್ತಿದ್ದೀನಿ, ಏನೂ ಇಲ್ಲ. ತುಂಬಾ ಜನ ಕೇಳ್ತಿದ್ದಂಥ ಒಂದು ವಿಡಿಯೋ ಇದು, ನಿನ್ನ GAMING Set Up Room Reviel ಮಾಡಪ್ಪ, ಅಷ್ಟು ಚೆನ್ನಾಗಿ ವಿಡಿಯೋ ಮಾಡ್ತೀಯ, ಆದರೆ ನಿನ್ನ ಗೇಮಿಂಗ್ ಸೆಟಪ್ ರೂಮ್ನೇ ನಾನು ನಿಮಗೆ ರಿವೀಲ್ ಮಾಡಿಲ್ಲ, ಮತ್ತೆ ನಿನ್ನ ಹತ್ರ ಡ್ರೈವಿಂಗ್ ಸೆಟಪ್ ಇರಬಹುದು, so clutch, brake, steering wheel ಬರುತ್ತಲ್ಲಪ್ಪ ಲಾಜಿಟೆಕ್ದು, so ಅದೆಲ್ಲ ಐತೆ ನನ್ನ ಹತ್ರ ಅಂತೆಲ್ಲ ತುಂಬ ಜನ ಕೇಳಿದಿರಾ. ಸೊ ಏನೂ ಇಲ್ಲ ಗುರು. ಸೊ ತಗೋಬೇಕಂತಿತ್ತು, ದುಡ್ಡು ಇತ್ತು, ಆದರೆ ಏನಾಗಿದೆ ಅಂತ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಇನ್ನೇನು ಈ ವಿಡಿಯೋದಲ್ಲಿ ಹೇಳಕ್ ಉಳಿದಿಲ್ಲ, ನಿಮಗೆಲ್ಲ ಕೂಡ ತೋರಿಸ್ತೀನಿ ನನ್ನ ಲೈಟಿಂಗ್ ಸೆಟಪ್ನ ಮತ್ತೆ ಕ್ಯಾಮ್ರಾ ಸೆಟಪ್ನ. ಇನ್ನೊಂದ್ಸತಿ ನೀಟಾಗಿ ನೋಡ್ಕೊಂಬಿಡ್ರಪ್ಪ. ಇಷ್ಟೇ ಗುರು ನಾನು ಇರೋದು, ನನ್ನ Set Up ರೂಮಲ್ಲಿ ಇಷ್ಟೇ ಇರೋದು. ಸೊ ನಾನು ನಿಮಗೆಲ್ಲ ತುಂಬ ಜನ ಇನ್ಸ್ಪಿರೇಷನ್ ತಗೊಂಡು ಮಾಡಕ್ ಹೋಗ್ತಿದ್ದೀರಾ ಗೇಮಿಂಗ್ ಚಾನಲ್ಗಳನ್ನ, ಮಾಡ್ರಿ. ತುಂಬ ಜನ ಗೇಮಿಂಗ್ ಚಾನಲ್ನ ಶುರು ಮಾಡ್ಬೇಕಂತಿದ್ದೀರಾ. ಸೊ ಅವರಿಗೆಲ್ಲ ಹೇಳೋದೊಂದೇ ಗುರು, ನಿಮ್ಮ ಹತ್ರ ಒಳ್ಳೆ ಫೋನ್ ಇಲ್ಲ, ನಿಮ್ಮ ಹತ್ರ ಪಿ ಸಿ ಇಲ್ಲ, ನಿಮ್ಮ ಹತ್ರ ಅದಿಲ್ಲ ಇದಿಲ್ಲ ಅನ್ನೋದೆಲ್ಲ ಮ್ಯಾಟ್ರ್ ಆಗಲ್ಲ. ಮ್ಯಾಟ್ರ್ ಆಗೋದೊಂದೇ, ನಿಮ್ಮ ಹತ್ರ ಮಾಡ್ಬೇಕನ್ನೋ ಮನ್ಸಿದ್ಯಾ ಇಲ್ಲ ಅನ್ನೋದು. ಮನ್ಸಿದ್ರೆ ಏನಾದ್ರು ಮಾಡ್ಬೋದು ಗುರು. ನಾನು ನೋಡ್ರಿ ಇಲ್ಲಿ ಅಲ್ಲಿ ಇಷ್ಟೆಲ್ಲ ಜುಗಾಡ್ ಮಾಡ್ಕೊಂಡು ಇವತ್ತು ಇಷ್ಟು ಈ ಲೆವೆಲಿಗೆ ತಂದು ನಿಲ್ಸಿನ ಚಾನಲ್ಲು ನೈಂಟಿ ಫೋರ್ ಕೆ ಅಂದರೆ ಅದೇನು ಸುಮ್ಮನೆ ಅಲ್ಲ ಗುರು. ಇಷ್ಟೆಲ್ಲ ಮಾಡ್ಬೇಕಂದ್ರೆ ಒಂದು ಮನ್ಸಿರ್ಬೇಕು, ಮಾಡಬೇಕು ಅನ್ನೋ ಛಲ ಇರಬೇಕು, ಇನ್ನೊಂದು ಕನ್ಸಿಸ್ಟೆನ್ಸಿ, ಡೈಲಿ ಮಾಡಬೇಕು. ಇಷ್ಟೆಲ್ಲ ಗುರು ಕಷ್ಟಪಟ್ರೇನೆ ನೀವು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತ್ಕೊಳಕ್ಕಾಗೋದು, ಇಲ್ಲ ಅಂದರೆ ಆಗಲ್ಲ. ನೋಡಿದ್ರೇನಪ್ಪ ನನ್ನ Set Up ರೂಮ್ನ ಯಾವ ಥರ ಇದೆ ಅಂತಂದು. ಸೊ ನಿಮಗೆಲ್ಲ ತೋರಿಸ್ಬೇಕಾಗಿತ್ತು ಯಾವ ಥರ ಇದೆ ಅಂತಂದು. ತುಂಬ ಜನ ಕೇಳಿದಿರಾ, ಹೆಂಗೋ ವಿಡಿಯೋ ಮಾಡ್ತೀಯಾ, ಇಷ್ಟೊಂದು ಚೆನ್ನಾಗಿ ಎಡಿಟ್ ಮಾಡ್ತೀಯಾ, ಆದರೆ ಪಿ ಸಿ ಇಲ್ಲ ಅಂತೀಯಾ, ಲ್ಯಾಪ್ಟಾಪ್ ಇಲ್ಲ ಅಂತೀಯಾ, ಅದಿಲ್ಲ ಇದಿಲ್ಲ ಅಂತ ಬರೀ ಹೇಳ್ತೀಯಪ್ಪ. ನಾನು ನಂಬಲ್ಲ ನಾನು ನಂಬಲ್ಲ ನಾನು ನಂಬಲ್ಲ ಅಂತ ತುಂಬ ಜನ ನನ್ನ ನಂಬಿರಲಿಲ್ಲ. ಇವಾಗ ಫೈನಲಿ ನಿಮ್ಮ ಮುಂದೆನೇ ಪ್ರೂಫ್ನ ತೋರಿಸಿದ್ದೀನಿ. ಸೊ ಯಾವ ಥರ ನಾನು ವಿಡಿಯೋ ಮಾಡ್ತೀನಿ, ಯಾವ್ಯಾವ ಥರ ನನ್ನ ಲೈಟಿಂಗ್ Set Up ಐತೆ, ಯಾವ ಥರ ಕ್ಯಾಮ್ರಾ Set Up ಐತೆ ಅಂತಂದು ಇವಾಗಂತೂ ನೀವು ನಂಬಲೇಬೇಕು. ಓಕೆನಾ ಸ್ನೇಹಿತರೆ, ನಾನು ಇವಾಗ ತೋರಿಸಿದ್ನಲ್ಲ ಇಷ್ಟು ಹೇಳ್ತಾ. ಸೊ ಏನಾರ ಇರಲಿ ಗುರು, ಒಂದಲ್ಲ ಒಂದು ದಿವಸ ಈ ರೂಮ್ ತುಂಬ ನಾನು ಸ್ಟೇರಿಂಗ್ ವೀಲ್ ಸೆಟಪ್ಪು ಅಂದರೆ ನನ್ನ driving setup, P C, gadgets ಎಲ್ಲ ತಗೊಳ್ಳೋಣ. ಸೊ ಟೈಮ್ ಬರುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗ್ಸೋಕ್ಕಿಂತ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ರಿ. ಸೊ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಒತ್ತಿರಿ, ಆಲ್ ಅಂತ ಇಟ್ಕೊಳ್ರಿ. ನೆಕ್ಸ್ಟ್ ಹಾಕೋ ವೀಡಿಯೋಸ್ದು ನೋಟಿಫಿಕೇಶನ್ಸ್ ಬರುತ್ತೆ ಅಂತ ಹೇಳ್ತಾ. ಓಕೆ ಫ್ರೆಂಡ್ಸ್, ತುಂಬ ಜನ ಸಬ್ಸ್ಕ್ರೈಬ್ ಆಗಿಲ್ಲ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ನಮ್ಮೂರವ್ರು ಆಗಿದ್ರಂತೂ ಮಿಸ್ ಮಾಡಬೇಡ್ರಿ, ಏಕೆಂದರೆ ಮುಂದೆ ಇನ್ನೂ ಬೇರೆ ಬೇರೆ ವಿಡಿಯೋ ಎಲ್ಲ ಮಾಡೋದಿದ್ದೀನಿ. ಸೊ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಬಾಯ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಸ್ತಾಗಿರುವಂಥ ಟಾಪಿಕ್ನಲ್ಲಿ.